Karnataka ರಾಜ್ಯ ರಾಜಕಾರಣದಲ್ಲಿ ಬಹಳ ಬಿರುಗಾಳಿ ಎಬ್ಬಿಸಿದಂಥ ಮಂತ್ರಿನೂ ಇದ್ದರು, ಧಾರವಾಡ ಶಾಸಕರು ಇದ್ದರು. ಜಿಲ್ಲಾದಾಗ ಅನೇಕ ಗಣನೀಯ ಸಾಧನೆ ಮಾಡಿ ವಿ ಕೆ ಕಿಂಗ್ ಅಂಥೇಳಿ ಹೆಸರು ಪಡೆದಂಥ ವಿನಯ ಕುಲಕರ್ಣಿ, ಪ್ರಕಾಶ್ ಹುಕ್ಕೇರಿ, ಲಕ್ಷ್ಮೀ ಹೆಬ್ಬಾಳ್ಕರ, ಚನ್ನರಾಜ್ ಹಟ್ಟಿಹೊಳಿ ಇವ್ರು ನಾಲ್ಕು ಮಂದಿ ಕೂಡಿ ಲಕ್ಷ್ಮೀ ಹೆಬ್ಬಾಳ್ಕರ್ ಎಲ್ಲಿ ಕರ್ಕೊಂಡು ಹೋಗ್ಯಾಳ ಅಕ್ಕ ಗೊತ್ತೈತೇನ್ರಿ? ಡಿ ಕೆ she ಮನೆ ಕರ್ಕೊಂಡು ಹೋಗ್ಯಾಳ್ರಿ. ಹೋಗಿ ಅಲ್ಲಿ ಏನು ಚರ್ಚೆ ಮಾಡಾಕತ್ತಾರ ನೋಡ್ರಿ. ಇನ್ನು ಉತ್ತರ karnataka ದಾಗ ರಾಜಕೀಯ ಪರ್ವ ಪ್ರಾರಂಭ ಆಗೋದು, ಯಾರು ಇನ್ನು ಮುಖ್ಯಮಂತ್ರಿ ಆಗೋದು, ಯಾರ ನೇತೃತ್ವದಾಗ ಈಗ ನಾವು ಸರ್ಕಾರ ರಚನೆ ಮಾಡೋ ಸಲುವಾಗಿ, ಶಾಸಕರನ್ನ ಆಯ್ಕೆ ಮಾಡೋ ಸಲುವಾಗಿ ಹೆಂಗೆ ಜನರ ಹತ್ರ ಹೋಗ್ಬೇಕನ್ನೋದು ಒಂದು ರಣತಂತ್ರ ಹೆಣ್ಯಾಕತ್ತಾಳ ಲಕ್ಷ್ಮೀ ಅಕ್ಕ. ಲಕ್ಷ್ಮೀ ಅಕ್ಕ ಅಂದ್ರೆ ಹಂಗ ಮಾಮೂಲಿ ತಿಳ್ಕೊಬ್ಯಾಡ್ರಿ, ಭಾಳ ಉದಾರ ಮನುಷ್ಯನವಳ, ಭಾಳ ಇಚ್ಛಾಶಕ್ತಿ ಐತಿ. ಯಾವುದೇ ಪ್ಲ್ಯಾನ್ ಹಾಕಬೇಕಾದ್ರೆ ಗಪ್ಚುಪ್ ಪ್ಲ್ಯಾನ್ ಹಾಕಿರ್ತಾಳು, ಆದ್ರೆ ಟೀಮ್ ಮಾತ್ರ ರೆಡಿ ಮಾಡಾಕತ್ತಾಳು, ಗ್ರೌಂಡ್ ನೆಟ್ವರ್ಕ್ ತಯಾರು ಮಾಡಾಕತ್ತಾಳು. ಈ ಐದು ಘಟಾನುಘಟಿಗದ ಒಂದು ಗ್ಯಾಂಗ್ ಕಟ್ಕೊಂಡ ಇನ್ನು ದೊಡ್ಡ ಪ್ರಭಾವಿ ನಾಯಕ ಆಗಾಕಿ ಹೊಂಟಾಳಲ್ರಿ ಲಕ್ಷ್ಮೀ ಅಕ್ಕ. ಹಂಗಾದ್ರೆ ಲಕ್ಷ್ಮೀ ಅಕ್ಕ ಡಿ ಕೆ ಶಿವಕುಮಾರ್ ಜೊತೆ ಕೂಡ್ಕೊಂಡು ಏನೇನು ಚರ್ಚೆ ಆಗಿರ್ಬೇಕಂತೀರಿ? ಯಾವ ರೀತಿ ಇನ್ನು ಮುಂದೆ ಯಾರು ಮುಖ್ಯಮಂತ್ರಿ ಆಗಬೇಕು, ಏನು ಸಿದ್ದರಾಮೋತ್ಸವ ಏನು ದಾವಣಗೆರೆದಾಗ ಆಗೋದು, ಅದರಿಂದ ಏನು ಪರಿಣಾಮ ಆಗೋದು, ಮುಂದೆ ರಾಜಕೀಯ ಪರ್ವ ಮತ್ತು ರಾಜಕೀಯ ತಿರುವು ಯಾವ ರೀತಿ ಇನ್ನು ಇನ್ನು ತಿರ್ಕೋತ ಹೋಗೈತಿ. ಕಾಂಗ್ರೆಸ್ಗೆ ಲಕ್ಷ್ಮೀ ಹೆಬ್ಬಾಳ್ಕರ್ದಿಂದ ಏನು ಪ್ಲಸ್ ಪಾಯಿಂಟ್ ಐತಿ, ಡಿ ಕೆ ಶಿವಕುಮಾರ್ ಲಕ್ಷ್ಮೀ ಹೆಬ್ಬಾಳ್ಕರ್ ಸಾಥ್ ಕೊಡ್ತಾರ. ಉತ್ತರ karnataka ದಾಗ ಲಕ್ಷ್ಮೀ ಹೆಬ್ಬಾಳ್ಕರ್ ಏನು ತನ್ನ ಶಕ್ತಿ ತೋರಿಸ್ತಾಳ. ಪ್ರಕಾಶ ಹುಕ್ಕೇರಿ ಮೀಶಿ ಮಾವಣ್ಣನು ಸಹಿತ ತಗೊಂಡ Vinay Kulkarni king of the king Dharwad ಅಂತಾರ. ಆ ವಿಕೆನೂ ಸಹಿತ ತಗೊಂಡು ಹೋಗಿ ಏನು ಚರ್ಚೆ ನಡೆದೈತೋ, ಇನ್ನು ಮುಂದೆ ಯಾವ ಘಟನೆಗಳು ಆಗುವು, ಯಾವ ವೇದಿಕೆ ತಗೊಂಡು ಇನ್ನು ಅಕ್ಕ ಬರಾಕಿ ಕಾದ ನೋಡಾಕತ್ತಾರಲ್ರಿ. ಲಕ್ಷ್ಮೀ ಹೆಬ್ಬಾಳ್ಕರ್ ಅಂತ ಹೆಸರು ಕೇಳಿದ ತಕ್ಷಣ karnataka ದವ್ರ ಗಬಕನ ನೋಡ್ತಾರ್ರಿ ವಿಡಿಯೋ. ಹಂಗಾದ್ರೆ ನಂಬರ್ ಒನ್ ಚಾನಲ್ ಫಾಲೋ ಮಾಡ್ರಿ, ಲೈಕ್ ಮಾಡ್ರಿ, ಶೇರ್ ಮಾಡ್ರಿ. ಲಕ್ಷ್ಮೀ ಹೆಬ್ಬಾಳ್ಕರ ಏನು ರಣತಂತ್ರ ಮುಂದೆ ಹೇಳಿತಾಳ ಎರಡು ಸಾವಿರದ ಇಪ್ಪತ್ತ್ಮೂರಕ್ಕೆ ನೀವು ನಮ್ಮ ಕಮೆಂಟ್ ಬಾಕ್ಸ್ನಾಗ ನಿಮ್ಮ ಅನಿಸಿಕೆ ಹಾಕ್ರಿ. ಲಕ್ಷ್ಮೀ ಹೆಬ್ಬಾಳ್ಕರ್ ಏನು ಪ್ಲ್ಯಾನ್ ಹಾಕ್ತಾಳೆ, ವೀಕೆಂಡ್ ತೊಗೊಂಡು ಯಾವ ರಣತಂತ್ರ ಹೆಣಿತಾಳೆ. ಇನ್ನು ಪ್ರಕಾಶ್ ಹುಕ್ಕೇರಿ ಹಿರಿ ಮನುಷ್ಯ ಮಾವ ಮಿಶಿ ಮಾವನು ಬೆನ್ನ ಹತ್ಯಾನ. ಸಹೋದರ ಚನ್ನರಾಜ ಹಟ್ಟಿಹೊಳಿ ಅಂತೂ ಇನ್ನು ಬೆಳಗಾವಿ ಜಿಲ್ಲಾದಾಗ ಗ್ರಾಮ ಪಂಚಾಯಿತಿ ಸದಸ್ಯರಿಂದ ಆರಿಸಿ ಹೋದಂಥ ಚಿರಪರಿಚಿತ ಆಗ್ಯಾನ. ಇಬ್ಬರೂ ಕೂಡಿ ಏನೇನು ಇನ್ನು ಪ್ಲ್ಯಾನ್ ಹಾಕ್ತಾರ ಅನ್ನೋದ ನೀವು ನನ್ನ ಕಮೆಂಟ್ ಬಾಕ್ಸ್ನಾಗ ನಿಮ್ಮ ಅನಿಸಿಕೆ ತಿಳಿಸ್ತೀರಿ. ಹಂಗಾದ್ರೆ ನಂಬರ್ ಒನ್ ಚಾನಲ್ ಫಾಲೋ ಮಾಡಿರಿ, ಲೈಕ್ ಮಾಡಿರಿ, ಶೇರ್ ಮಾಡಿರಿ. ಮತ್ತೆ ಬೇರೆ ಸುದ್ದಿ ಹಂಗೆ ಬರ್ತೇನೆ ರೀ. ನಮಸ್ಕಾರ.